ಸೇವೆಯಲ್ಲಿ ಕರ್ತವ್ಯ ನಿಷ್ಠೆಯೊಂದಿಗೆ ಕಾರ್ಯನಿರ್ವಹಿಸಿ ಸರಳ ವ್ಯಕ್ತಿತ್ವದಲ್ಲಿ ಸಾರ್ಥಕತೆ ಕಂಡುಕೊಂಡು ನಿವೃತ್ತಿ ಹೊಂದುತ್ತಿರುವ ನೌಕರರ ಜೀವನ ಸುಖಮಯವಾಗಿರಲಿ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಹೇಳಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಾಲ್ವರು ಪೊಲೀಸರು ನಿವೃತ್ತಿ ಹೊಂದಿದ್ರು. MR Ramesh, PSI K Devaraju, PSI SP Keshavamurthy, ASI MS Subramani ಅವರಿಗೆ ಜಿಲ್ಲಾ ಕಾರ್ಯಾಲಯದಲ್ಲಿ ನಡೆದ ಬೀಳ್ಕೊಡುವ ಸಮಾರಂಭದಲ್ಲಿ ಎಸ್ಪಿ ಅವರು ಮಾತನಾಡಿದರು. ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದವರನ್ನ ಇಲಾಖೆ ಎಂದಿಗೂ ಮರೆಯೋದಿಲ್ಲ. ತಮಗೆ ವಹಿಸಿದ ಕೆಲಸವನ್ನು ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಪ್ರೀತಿ ವಿಶ್ವಾಸ ಗಳಿಸುವ ಪಾತ್ರವನ್ನು ವಹಿಸಿದ್ದೀರಿ. ನಿವೃತ್ತಿ ಬಳಿಕವೂ ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರ ಸಂಪರ್ಕ ಸೇತುವೆಯಾಗಿ ನೀವು ಕಾರ್ಯನಿರ್ವಹಿಸಬಹುದೆಂದು ಹೇಳಿದರು. ಇದೇ ಸಂದರ್ಭ ನಿವೃತ್ತರಾದ ಪೊಲೀಸರಿಗೆ ಹಾಗೂ ಅವರ ಕುಟುಂಬಸ್ಥರಿಗೆ ಸನ್ಮಾನ ಮಾಡಿ ನೆನಪಿನ ಕಾಣಿಕೆ ನೀಡಲಾಯಿತು.
ಮಹಿಳಾ ಪೊಲೀಸ್ ಸ್ಟೇಷನ್.
ಮಾಹಿತಿ ಕೊಡ್ತಾ ಇರಬೇಕಾ?
ಇನ್ನೊಬ್ಬ ಎರಡನೇ ಮಗ ಇದರಲ್ಲಿ ಆಸ್ಟ್ರೇಲಿಯಾ ಬೆಸ್ಟಲ್ಲಿ ಸ್ಟಡಿ ಮಾಡ್ತಾರೆ.
ಓ,
ಮಾಸ್ಟರ್.
BSc ಮಾಡ್ತಾರೆ ಮಗ. ಇನ್ನೊಬ್ಬ ಆಯುರ್ವೇದಿಕ್ BMS.
ನಮ್ಮ ಇಲಾಖೆಯಲ್ಲಿ ಬೇರೆ ಇಲಾಖೆ ಥರ ನಮ್ಮ ಇಲಾಖೆ ಇಲ್ಲ. ನಿಮಗೂ ಗೊತ್ತಿದೆ. ನೀವು ASI ಆದ್ಮೇಲೆ ಸ್ವಲ್ಪ PC ಎಲ್ಲ ಕೆಲವು ಪ್ರಶ್ನೆಗಳೆಲ್ಲ ನಮ್ಮದು ಪೊಲೀಸ್ ಇಲಾಖೆ ಬೇರೆ ಇಲಾಖೆ ಥರ ಇಲ್ಲ. Thank you.
ಎಲ್ಲ ಬನ್ನಿ.
ಬನ್ನಿ.